ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ 5ರಿಂದ ಮಳೆಯು ಹೆಚ್ಚಾಗುತ್ತಿದೆ. ನೋಡೋಣ ಯಾವ್ಯಾವ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಹೆಚ್ಚಾಗುತ್ತಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿದ್ರಾ? Thank you ಮಾಡಿದವರಿಗೆ. ಇನ್ನೂ ಯಾರು ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ 5ರಿಂದ ಮಳೆಯ ಅಬ್ಬರ ಹೆಚ್ಚಾಗುತ್ತದೆ ಎಂದು ಹೇಳಿ ಹವಾಮಾನ ಇಲಾಖೆ ತಿಳಿಸಿದೆ ಸ್ನೇಹಿತರೆ. ಸೆಪ್ಟೆಂಬರ್ 5ರಿಂದ ಫುಲ್ಲು ಎಲ್ಲ ರಾಜ್ಯಗಳಿಗೆ ಫುಲ್ಲು ಮಳೆ ಜೋರಾಗುತ್ತಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ ಸ್ನೇಹಿತರೆ. ಈಗ ಕೇರಳ ರಾಜ್ಯದಲ್ಲಿ ರೆಡ್ ಅಲರ್ಟನ್ನು ಅಳವಡಿಸಲಾಗಿದೆ ಸ್ನೇಹಿತರೆ. ಇನ್ನು ಎಲ್ಲ ರಾಜ್ಯಗಳಲ್ಲಿ ಸೆಪ್ಟೆಂಬರ್ 5ರಿಂದ ಮಳೆಯು ಹೆಚ್ಚು ಆಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಮೀನುಗಾರರಿಗೆ ಮತ್ತು ಹೊಳೆಯ ದಂಡೆಯಲ್ಲಿ ಇರುವ ಜನರಿಗೆ ಇದು ಮುನ್ಸೂಚನೆಯನ್ನು ಕೊಟ್ಟಿದೆ ಹವಾಮಾನ ಇಲಾಖೆ. ಮೀನುಗಾರರು ಸೆಪ್ಟೆಂಬರ್ 5ರಿಂದ ಹೊಳೆ ಅಥವಾ ಕೆರೆ ಕಡೆಗೆ ಹೋಗಬಾರದೆಂದು ಹವಾಮಾನ ಇಲಾಖೆ ತಿಳಿಸಿದೆ ಸ್ನೇಹಿತರೆ. ಮತ್ತು ನಿಮ್ಮ ರಾಜ್ಯದಲ್ಲಿ ಈಗ ಮಳೆ ಆಗ್ತಾ ಇದೆಯಾ ಅಥವಾ ಮಳೆ ಇನ್ನೂ ಬಂದಿಲ್ವಾ? ಸೆಪ್ಟೆಂಬರ್ 5ರಿಂದ ಬರುತ್ತದೆ ಸ್ನೇಹಿತರೆ. ಈಗಾಗಲೇ ನಮ್ಮ ರಾಜ್ಯಗಳಲ್ಲಿ ಮಳೆ ಈಗ ಕಟ್ಟಾಗಿದೆ ಸ್ನೇಹಿತರೆ, ಅಂದರೆ ಮಳೆ ಬಂದಾಗಿದೆ, ಇನ್ನೂ ಬರುತ್ತಿಲ್ಲ ಎಂದು ನಾವೆಲ್ಲ ಕುಳಿತಾಗ ಮತ್ತೆ ಸೆಪ್ಟೆಂಬರ್ 5ರಿಂದ ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲರೂ ಹುಷಾರಾಗಿರಿ ಎಂದು ಹವಾಮಾನ ಇಲಾಖೆ ತಿಳಿಸಿದೆ ಸ್ನೇಹಿತರೆ. ಆದಷ್ಟು ಮಳೆಯಿಂದ ಹುಷಾರಾಗಿರಿ ಸ್ನೇಹಿತರೆ. ಸೆಪ್ಟೆಂಬರ್ 5ರಿಂದ ಹೊರಗಡೆ ತಿರುಗಾಡುವಾಗ, ಬೈಕಲ್ಲಿ ತಿರುಗಾಡುವಾಗ ಗಾಳಿ ಮಳೆ ಜೋರಾಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಎಲ್ಲರೂ ಸುರಕ್ಷತೆಯಿಂದ ಇರಬೇಕೆಂದು ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ ಸ್ನೇಹಿತರೆ. ಮತ್ತು ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗೆ ಕಾಣ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ನಿಮ್ಮ ರಾಜ್ಯದಲ್ಲಿ ಮಳೆ ಶುರುವಾಗ್ತಿದೆಯೇನೋ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.